ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಇದೇ ಡಿಸೆಂಬರ್ ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೀದರ್ ಜಿಲ್ಲಾ ಘಟಕಕ್ಕೆ ಅಧ್ಯಕ್ಷರ ಸ್ಥಾನದ ರಾಜ್ಯ ಪರಿಷತ್ ಸದಸ್ಯ ಮತ್ತು ಕೋಶಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಈ ಚುನಾವಣೆಯಲ್ಲಿ ಐವತ್ತೆಂಟು ನಿರ್ದೇಶಕರು ತಮ್ಮ ಪರವಾಗಿದ್ದಾರೆ ಎಂದು ರಾಜ್ಕುಮಾರ್ ಮಾಳಿಗೆ ಅವರು ಮಾತನಾಡುತ್ತಾ ತಿಳಿಸಿದ್ದಾರೆ. ಬನ್ನಿ ಕೇಳೋಣ ಏನು ಹೇಳಿದ್ದಾರೆ. ಜಿಲ್ಲಾ ಘಟಕಕ್ಕೆ ಅಧ್ಯಕ್ಷರ ಸ್ಥಾನ, ಕೋಶಾಧ್ಯಕ್ಷ ಮತ್ತು ರಾಜ್ಯ ಪರಿಷತ್ ಸದಸ್ಯ ಸ್ಥಾನ ನಡೆಯಲಿದ್ದು, ಮುಂದೆ ಸರ್ಕಾರಿ ಸಂಘ ಹಿಂದೆ ಆರೋಗ್ಯ ಅಧ್ಯಕ್ಷರಾಗಿರ್ತಕ್ಕಂತಹ ರಾಜ್ಕುಮಾರ್ ಮಾಳಿಗೆ ಅವರು ನಮ್ಮ ಜೊತೆ ಇದ್ದಾರೆ. ನಡೀತಾ ಇದೆ ಗೊತ್ತಾ, ಡಿಸೆಂಬರ್ ನಾಲ್ಕರಂದು ಅಧ್ಯಕ್ಷ ಸ್ಥಾನ ಮತ್ತು ಅಧ್ಯಕ್ಷ ಮತ್ತು ರಾಜ್ಯ ಚುನಾವಣೆ.
ಖಂಡಿತ ಏನು ಬರ ತಿಂಗಳು ನಮ್ಮ ನಾಲ್ಕನೇ ತಾರೀಕಿಗೆ, ಅಂದರೆ ಡಿಸೆಂಬರ್ ನಾಲ್ಕನೇ ತಾರೀಕಿಗೆ ನಮ್ಮ ಜಿಲ್ಲೆ ಅಧ್ಯಕ್ಷರ ಚುನಾವಣೆ, ರಾಜ್ಯ ಪರಿಷತ್ ಮತ್ತು ಜಿಲ್ಲಾ ಖಜಾಂಚಿಯ ಚುನಾವಣೆಯನ್ನು ಇದೇ ತಿಂಗಳ ನಾಲ್ಕನೇ ತಾರೀಕಿಗೆ ಜರುಗಲಿದ್ದು, ಇವತ್ತು ಸೋಮಶೇಖರ್ ಬಿರಾದರ್ ಅವರ ಪೆನಲ್ ನಮ್ಮ ಏನು ಐವತ್ತು ಎಂಟು ಸದಸ್ಯರನ್ನು ಇವತ್ತು ಒಳಗೊಂಡು ಇವತ್ತು ನಾವು ಮೇಲುಗೈಯನ್ನು ಸಾಧಿಸಿವಿ. ಇವತ್ತು ನಾವು ಖಂಡಿತ ಪ್ರಚಂಡ ಬಹುಮತದಿಂದ ಸೋಮಶೇಖರ್ ಅಧ್ಯಕ್ಷರಾಗ್ತಾರೆ, ರಾಜ್ಕುಮಾರ್ ಮಾಳ್ಗೆ ರಾಜ್ಯ ಪರಿಷತ್ ಸದಸ್ಯರಾಗ್ತಾರೆ ಮತ್ತು ದೇವಪ್ಪ ಅವರು ಕೂಡ ಇವತ್ತೇನದ ಅಂತಂದ್ರೆ ಕೋಶಾಧ್ಯಕ್ಷರಾಗ್ತಾರೆ ಅಂಬತಕ್ಕಂಥ ನಿಶ್ಚಿತವಾಗಿ ಇವತ್ತು ಜಿಲ್ಲಾ ಏನು ಗೆದ್ದಂಥ ಎಲ್ಲ ಇಲಾಖೆಯಿಂದ ಡೈರೆಕ್ಟರ್ಸ್ ಏನಿದ್ದಾರೆ ಅವರೆಲ್ಲರೂ ಆಶೀರ್ವಾದದಿಂದ ನಾವು ಇವತ್ತು ಪ್ರಚಂಡ ಬಹುಮತದಿಂದ ಗೆಲ್ತೀವಿ ಅಂಬತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ.
ಅಂದ್ರೆ ಒಟ್ಟು ನಿರ್ದೇಶಕರ ಸಂಖ್ಯೆ ಎಷ್ಟು ಸರ್?
ನಿರ್ದೇಶಕರ ಸಂಖ್ಯೆ ತಾಲೂಕು ಅಧ್ಯಕ್ಷರಿಗೆ ಹಿಡ್ಕೊಂಡು ಎಪ್ಪತ್ತೆರಡು ಇರುತ್ತೆ.
ಅಂದ್ರೆ ತಾಲೂಕು ಅಧ್ಯಕ್ಷರು ಬಿಟ್ಟು
ತಾಲೂಕಾ ಅಧ್ಯಕ್ಷರು ಬಿಟ್ಟರೆ ಅರವತ್ತಾರು.
ಅರವತ್ತಾರು ಅಂದ್ರೆ ಎಪ್ಪತ್ತೆರಡು ಅವ್ರು ಸೇರಿ ಆಗ್ತದೆ.
ಹೌದು. ಅದಕ್ಕೆ ಇವತ್ತೇನು ಜಿಲ್ಲೆಯಲ್ಲಿ ಹೊಸದಾಗಿ ಅಧ್ಯಕ್ಷರ ಮತ್ತು ರಾಜ್ಯ ಪರಿಷತ್ ಸದಸ್ಯರ ಮತ್ತು ಖಜಾಂಚಿಯ ಅಲೆ ಇದೆ. ಜಿಲ್ಲೆಯಲ್ಲಿ ನೌಕರರ ಒಂದು ಪ್ರಾಮಾಣಿಕತೆಗೆ ಒಂದು ಹೊಸ ನಾಂದಿ ಹಾಡ್ತಕ್ಕಂಥದ್ದು ಇದು. ಹೊಸ ಮುಖ ಇರಬೇಕು, ಹೊಸದಾಗಿ ಚೇಂಜ್ ಆಗಬೇಕು ಎಂಬತಕ್ಕಂಥ ಜಿಲ್ಲಾ ಸರ್ಕಾರಿ ನೌಕರರು ಬಯಸಿದ್ದಾರೆ. ಅದರಂತೆ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಎಂಬತಕ್ಕಂಥ ವಿಶ್ವಾಸ ನಮಗಿದೆ.
ಪ್ರಿಯ ವೀಕ್ಷಕರೇ, ಒಟ್ಟಾರೆ ಅರವತ್ತಾರು ನಿರ್ದೇಶಕರ ಸ್ಥಾನಗಳಲ್ಲಿ ಐವತ್ತೆಂಟು ತಮ್ಮ ಪರವಾಗಿವೆ ಅಂತಕ್ಕಂಥ ಮಾತನ್ನು ರಾಜ್ಕುಮಾರ್ ಮಾಳಿಗೆ ಅವರು ತಿಳಿಸಿ, ನೂತನ ಅಧ್ಯಕ್ಷರ, ಖಜಾಂಚಿಗಳ, ರಾಜ್ಯ ಪರಿಷತ್ ಸದಸ್ಯರ ಹೆಸರನ್ನು ಕೂಡ ಅವರು ಘೋಷಣೆ ಮಾಡಿದ್ದಾರೆ. ಖಂಡಿತವಾಗಿಯೂ ಕೂಡ ನಾವು ಅಧಿಕ ಸಂಖ್ಯೆಯಲ್ಲಿ ಮೇಲ್ಗೈ ಸಾಧಿಸಿದ್ವಿ ಅಂತಕ್ಕಂಥ ಮಾತನಾಡ್ತಾ ಇದ್ದಾರೆ. ಇನ್ನೇನು ಚುನಾವಣೆಗೆ ಕ್ಷಣಗಣನೆ ನಡೀತಾ ಇದೆ. ಡಿಸೆಂಬರ್ ನಾಲ್ಕರಂದು ಈ ಮೂರು ಹೆಸರುಗಳನ್ನೇ ತಾವೇನು ಹೇಳಿದ್ದಾರೆ. ಸೋಮಶೇಖರ್ ಬಿರಾದರ್ ಚಿದ್ರಿ ಅಧ್ಯಕ್ಷ ಸ್ಥಾನಕ್ಕೆ, ರಾಜ್ಕುಮಾರ್ ಮಾಳ್ಗೆ ಅವರು ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ, ದೇವೇಂದ್ರಪ್ಪ ಅವರು ಕೋಶಾಧ್ಯಕ್ಷ ಸ್ಥಾನಕ್ಕೆ ವಿಜಯಗಳಾಗಲಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಮ್ಮ ಮುಂದೆ ಹೇಳಿದ್ದಾರೆ. ಇನ್ನೇನು ಕ್ಷಣಗಣನೆ ನಡೀತಾ ಇದೆ ಅಂತಕ್ಕಂಥದ್ದು. ಅರವತ್ತಾರು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು ಮತ್ತು ಇಡೀ ತಾಲೂಕು ಸಂಖ್ಯೆ ಸೇರಿಸಿದರೆ ಒಟ್ಟು ಎಪ್ಪತ್ತೆರಡು ಆಗ್ತಾ ಇದೆ. ಹೀಗಾಗಿ ಖಂಡಿತ ನಿಶ್ಚಿತವಾಗಿಯೂ ನಮ್ಮ ನೂತನ ಅಧ್ಯಕ್ಷ ಪದಾಧಿಕಾರಿಗಳು ಆಯ್ಕೆಯಾಗುತ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಕುಮಾರ್ ಮಾಳಿಗೆ ಅವರಿಗೆ ಧನ್ಯವಾದ. ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ಶಿವಕುಮಾರ್ ಮಾಣಿಕಪ್ಪ ಒಣಗೆರೆ, ಸಂಪಾದಕರು, ಬಹುಮಾನಿ ಕೋಟೆ ಪತ್ರಿಕೆ ಅಧ್ಯಕ್ಷರು, ಸ್ಥಳೀಯ ಸಂಪಾದಕ ಮತ್ತು ಪತ್ರಕರ್ತರ ಸಂಘದ ಅಧ್ಯಕ್ಷರು. ಇವತ್ತು ಅವತ್ತು ಜನ್ಮದಿನ ಇದೆ. ದೇವರು ಅವರ ಆಯುಷ್ಯ, ಆರೋಗ್ಯ, ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತೇಳಿ ಇವತ್ತು ನಮ್ಮ ಪತ್ರಕರ್ತರ ಪರವಾಗಿ ಇವತ್ತು ಸನ್ಮಾನ ನಡೀತಾ ಇದೆ. ನಮ್ಮ ವಕೀಲರು ಇವತ್ತು ನಮ್ಮ ಜೊತೆ ಸುರೇಶ್ ಚಿಂದೆ ಇದ್ದಾರೆ. ಇವತ್ತು ನಮ್ಮ ಕದಂಬದ ವಿಜಯಕುಮಾರ್ ಶಂಕರಪ್ಪ ಖಾನಾಪುರಿ ಅಷ್ಟೂರ್ ಅವರಿದ್ದಾರೆ. ನಮ್ಮ ಪತ್ರಕರ್ತ ಬಿಂದ ಸಂಪಾದಕರು ಸುನೀಲ್ ಬಕ್ಕಪ್ಪ ಬಾವಿಕಟ್ಟಿ, ಸೂಪರ್ ಕಾಲೇಜ್ ಲಾಡಗರಿ ಬೀದರ್ ಅವರಿದ್ದಾರೆ. ನಮ್ಮ ಜೊತೆ ಧನರಾಜ್ ಜಿರ್ಗೆ ಅವರಿದ್ದಾರೆ. ನಾನು ನಾಗಶೆಟ್ಟಿ ಧರ್ಮಾಪುರ್, ಉಪಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೀದರ್ ಜಿಲ್ಲಾ. ಅವರಿಗೆ ಎಲ್ಲರ ಪರವಾಗಿ, ಹೋಟೆಲ್ ಬರ್ತಕ್ಕಂಥ, ಚಹಾ ಕುಡ್ತಕ್ಕಂಥ, ಬರ್ತಕ್ಕಂಥವ್ರು, ನಿಂತವ್ರು, ಕೇಳೋರು ಎಲ್ಲ ಪರವಾಗಿ ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ. ದೇವರಿಗೆ ಆಯುಷ್ಯ, ಆರೋಗ್ಯ, ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಶುಭ ಹಾರೈಕೆ. ಧನ್ಯವಾದಗಳು, ನಮಸ್ಕಾರ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.